ನಡಿ ನೀನು, ನಡಿ ಕೂತ್ಕೋ.
ಪರವಾಗಿಲ್ಲ ಅತ್ತೆ, ನಾನು ಮಾಡ್ತೀನಿ.
ನೀನೇನು ಮಾಡಬೇಡ, ನೀನೇನು ಮಾತಾಡಬೇಡ, ನಡಿ ಕೂತ್ಕೋ. ನಾವೆಲ್ಲ ಇಲ್ವಾ, ನಾವು ಮಾಡ್ಕೋತೀವಿ, ನಡಿ ಕೂತ್ಕೋ.
ಅಯ್ಯೋ, ಅಡುಗೆನೂ ಮಾಡಕ್ ಬಿಡಕ್ಕಿಲ್ವಲ್ಲ ಅತ್ತೆ ನೀನು?
ನಾವಿಬ್ರಿಲ್ವಾ, ನಾವು ಮಾಡ್ಕೋತೀವಿ, ಕೂತ್ಕೋ, ಆರಾಮಾಗಿ ಕೂತ್ಕೋ ನೀನು. ಕೂತ್ಕೋ, ಆರಾಮಾಗಿ ರೆಸ್ಟ್ ತಗೋ ನೀನು. ನಿನ್ಗೇನು ಬೇಕು ಎಲ್ಲ ಮುಂದಕ್ಕೆ ತಂದು ಕೊಡ್ತೀನಿ, ಸರಿಯಾ? ನಾನು ನೀ ಸಾವಿತ್ರಿ ಅವಳೆ, ನಾವಿಬ್ಬರು ಅಡುಗೆ ಕೆಲಸ ಮಾಡ್ಕೋತೀವಿ, ಮನೆ ಎಲ್ಲ ಕೆಲಸನೂ ಮಾಡ್ತೀವಿ. ನೀನೇನು ಮಾಡಬೇಡ, ಆರಾಮಾಗಿ ರೆಸ್ಟ್ ಮಾಡು, ಕುತ್ಕೋ, ಮಲ್ಕೋ, ಸರಿನಾ?
ಅಯ್ಯೋ ಅತ್ತೆ, ಸುಮ್ಮನೆ ಕುತ್ಕೊಳ್ಳೋಕೆ ಬೇಜಾರಾಗಲ್ಲ ನನಗೆ? ನಾನೇನಾದರೂ ಮಾಡ್ಬೇಕಲ್ವಾ?
ಏನು ಮಾಡ್ತೀನಿ, ನೀನೇನು ಮಾಡಬೇಡ, ಚೆನ್ನಾಗಿ ಉಣ್ಕ ತಿನ್ಕ ಇರು.
ಅಯ್ಯೋ ಅತ್ತೆ, ಎಲ್ಲರೂ ಹೇಳ್ತಾರಲ್ಲ ಚೆನ್ನಾಗಿ ಕೆಲಸ ಮಾಡಬೇಕು, ಚೆನ್ನಾಗಿ ಓಡಾಡಬೇಕು ಅಂತ. ನೀವು ನೋಡಿದ್ರೆ ಸುಮ್ಮನೆ ಕುತ್ಕೋ ಸುಮ್ಮನೆ ಕುತ್ಕೊಂತೀರಾ. ಎಲ್ಲರೂ ಚೆನ್ನಾಗಿ ಕೆಲಸ ಮಾಡಬೇಕು, ನಾರ್ಮಲ್ ಡೆಲಿವರಿ ಆಯ್ತದೆ ಅಂತಾರೆ.
ಅದು ನಿಜಾನೇ, ಆದರೆ ಸುಮಾರು ದಿನ ಆದಮೇಲೆ, ತುಂಬ ವರ್ಷ ಆದಮೇಲೆ ನೀನೀಗ ತಾಯಿ ಆಗ್ತಾ ಇದೆಯಾ, ತುಂಬ ಸೂಕ್ಷ್ಮವಾಗಿರಬೇಕು. ವಾಕ್ ಗೀಕ್ ಮಾಡ್ಕೊ, ಊಟ ಆದಮೇಲೆ ಚೆನ್ನಾಗಿ ತಿರುಗಾಡು, ಬೆಳಗ್ಗೆ ಸಂಜೆ ಚೆನ್ನಾಗಿ ಓಡಾಡು, ಚೆನ್ನಾಗಿ ತಿರುಗಾಡು. ಕೆಲಸ ಗಿಲ್ಸ ಎಲ್ಲ ಏನೂ ಮಾಡಕ್ಕೆ ಹೋಗ್ಬೇಡ, ಸರಿಯಾ?
ಸರಿ ಅತ್ತೆ, ಆಯಿತು. ನಿಜವಾಗ್ಲೂ ನಿಮ್ಮಂಥ ಅತ್ತೆ ಪಡೆಯೋಕ್ಕೆ ಪುಣ್ಯ ಮಾಡಿದ್ದೆ. ನಮ್ಮನೇಲಿ ಹೆಂಗೆ ನೋಡ್ಕೋತಿದ್ರು ನಮ್ಮಮ್ಮ, ನೀವು ಹಂಗೆ ನೋಡ್ಕೋತೀರ.
ಹ್ಞೂ, ಆಯ್ತಾಯ್ತು. ಆದರೂ ಬೇಕಾ ಸರ್ಬತ್ ಗಿರ್ಬತ್ ಮಾಡ್ಕೊಡೋಣ?
ಏನು ಬೇಡ ಅತ್ತೆ, ಬೆಳಗ್ಗೆ ಪೊಂಗಲ್ ತಿಂದಿದ್ನಲ್ಲ, ಹೊಟ್ಟೆ ತುಂಬ್ದಂಗೆ ಐತೆ, ಏನು ಬೇಡ.
ಬೇಡ ಗಿಡ ಅನ್ಬೇಡ, ಚೆನ್ನಾಗಿ ತಿನ್ನಬೇಕು. ನಾಷ್ಟ ಮಾಡಿರೋದೇ ಸಾಕಾ? ಗಿಟ್ ಕಟ್ ಮಾಡ್ಕೊ ಬರೋಣ. ಸೇಬು, ದಾಳಿಂಬೆ, ಕಿತ್ಳೆಹಣ್ಣು, ಮೋಸಂಬಿ ಎಲ್ಲನೂ ತಂದು ಮಡ್ಗವನೆ, ನಾಲ್ಕು ತಿನ್ನು ತಂದ್ಕೊಡೋಣ ಈಗ.
ಬೇಡ ಬೇಡ ಅತ್ತೆ, ನಾನು ತಗೊಂಡು ತಿಂತೀನಿ ಬಿಡಿ. ಇವಾಗ ತಿನ್ಬೇಕು ಅನಿಸ್ತಾ ಇಲ್ಲ ನನಗೆ.
ಅನ್ಸ್ತಾರ ಅನ್ಸ್ತಾರ ಅಂತ ಎಲ್ಲನೂ ಹಂಗೆ ಮಡಗಿ ಕೊಳ್ತಿ ಕೊಳ್ತಿ ಬಾನಿಗೆ ಹಾಕ್ತಾನೆ ಹಣ್ಣೆಲ್ಲನೂ. ಯಾಕೆ ತಿನ್ನಕಂಗೆ ಆಡಿ, ಚೆನ್ನಾಗಿ ತಿನ್ನಬೇಕು ನೀನು, ಮಗಿಗೋಸ್ಕರ ತಿನ್ಬೇಕು ತಾನೆ.
ಹ್ಞೂ, ಆಯ್ತು ಆಯ್ತತ್ತೆ, ತಿಂತೀನಿ.
ಸರಿ ಕೂತಿರು, ನಿನ್ಗಿಷ್ಟ ಅಂತ ಸಾವಿತ್ರಿ ಬಿರಿಯಾನಿ ಏನೋ ಮಾಡ್ತಾಳೆ.
ಹ್ಞೂ ಅತ್ತೆ, ಮಾಡ್ತಾರೆ, ಅದಕ್ಕೆ ನಾನು ಹೆಲ್ಪ್ ಮಾಡ್ಕೊಡ್ತಿದ್ದೆ. ನೀವು ಅಡುಗೆ ಮನೇಲಿ ಇರ್ದಂಗೆ ಕರ್ಕೊಂಡು ಓಡ್ ಬಂದ್ಬಿಟ್ಟಲ್ಲ, ನಡಿ ನಡಿ ಕುತ್ಕೊಂತ.
ಅಯ್ಯೋ ಕುತ್ಕೊ, ಮಾಡ್ತಾಳೆ, ಅದೇನು ಬೇಕು ನಾನು ಹೊಸಿ ಹೆಲ್ಪ್ ಮಾಡ್ಕೊಡ್ತೀನಿ. ಅವಳು ಮಾಡ್ತಾಳೆ, ನೀನು ಆರಾಮಾಗಿ ಕುತ್ಕೊ, ಟಿವಿ ಗಿವಿ ಹಾಕ ನೋಡು. ರಾಜ ರಾಜಲ್ಲೋದ ಅವನು ಬರಕೇಳು, ಅವನು ಮನೇಲೆ ಊಟ ಮಾಡ್ಕೊ ಹೋಗ್ಲಿ. ಬಿರಿಯಾನಿ ಮಾಡ್ತಾಳೆ ಸಾವಿತ್ರಿ, ನಿಂಗೆ ಇಷ್ಟ ಅಂತ ನೀನೇ ಹೇಳಿದಾ?
ಹ್ಞೂ ಅತ್ತೆ, ನಾನೇ ಮಾಡ್ಕೊಳ್ಳೋಣ ಅಂತಂದೆ, ಅದಕ್ಕೆ ಮಾಡ್ತಾ ಇದ್ದು.
ಸರಿ ಸರಿ, ನಾವು ಮಾಡ್ತೀವಿ, ಕೂತ್ಕೋ. ಸರಿ, ಹಣ್ಣು ತಂದ್ಕೊಟ್ಟಂತ ತಿನ್ನುವೆ.
ಅತ್ತೆ ಬೇಡ ಕಣತ್ತೆ ಇದು ನನಗೆ.
ಸುಮ್ ಕೂತ್ಕೋ.
ಆಮೇಲೆ ಊಟನೂ ಮಾಡೋಕ್ಕಾಯ್ಕಿಲ್ಲ, ಆಮೇಲೆ ತಿಂತೀನಿ ಬಿಡಿ, ಬೇಡ.
ಹ್ಞೂ, ಬರೀ ಹಂಗೇನು ನೀನು, ಹಣ್ಣೆಲ್ಲ ಕೊಳ್ತು ಕೊಳ್ತು ಒಯ್ತಾ ಕೂತವೆ, ತಿನ್ನಕ್ಕೂ ಇಲ್ಲ. ಸರಿ ತಡಿ, ಅದು ಏನು ಮಾಡ್ತಿದ್ದಾಳೆ ನೋಡ್ತೀನಿ.
ಅಯ್ಯೋ, ನಮ್ಮತ್ತೆ ಎಷ್ಟು ಒಳ್ಳೆಯವರು. ಅಮ್ಮ ಹೆಂಗೆ ನೋಡ್ಕೋತಿದ್ರು, ಇವರು ಹಂಗೆ ನೋಡ್ಕೋತಾರೆ. ಪಾಪ, ನಾನು ಯಾವಾಗ ಅವ್ರಿಗೆಲ್ಲ ಎಷ್ಟು ಬೇಜಾರು ಮಾಡಿದ್ದೀನಿ, ಎಷ್ಟು ಕಷ್ಟ ಕೊಟ್ಟಿದ್ದೀನಿ. ಪಾಪ ನಮ್ಮತ್ತೆ ತುಂಬ ಚೆನ್ನಾಗಿ ನೋಡ್ಕೊಂಡವ್ರು ನನ್ನ. ಈಗಲೂ ಅಷ್ಟೇ, ಸ್ವಂತ ಮಗ್ಳಕ್ಕಿಂತ ಹೆಚ್ಚಾಗಿ ನೋಡ್ಕೊತಾರೆ. ನಿಜವಾಗ್ಲೂ ಇಂಥ ಅತ್ತೆ ಪಡೆಯೋಕ್ಕೆ ಪುಣ್ಯ ಮಾಡಿದ್ದೆ ನಾನು. ಹಣ ಆಸ್ತಿ ಬೇಕು ಅಂತ ಎಷ್ಟು ಇದು ಮಾಡ್ತಿದ್ದೆ ನಾನು. ಇವಾಗ ನನಗೇನು ಕಮ್ಮಿ ಆಗಿದೆ? ಎಲ್ಲ ಸಿಕ್ಕಿದೆ, ಏನೇನು ಬೇಕು. ಒಳ್ಳೆ ಜನನೂ ಸಿಕ್ಕಿದ್ದಾರೆ, ಅತ್ತೆ, ಒಳ್ಳೆ ಗಂಡ, ಎಲ್ಲರೂ ಒಳ್ಳೆಯವರೇ. ಇಷ್ಟು ಪ್ರೀತಿ, ತಾಯಿ ಥರ ಪ್ರೀತಿ ಅತ್ತೆ ತೋರಿಸ್ತಾರೆ ಅಂದ್ರೆ ಅದಕ್ಕಿಂತ ಇನ್ನೇನು ಬೇಕು ಯಪ್ಪ? ನಿಜವಾಗ್ಲೂ ನಾನೇ ಪುಣ್ಯವಂತೆ.
ಏನು ರಾಣಿ, ಆರಾಮಾಗಿ ಕುತ್ಕೊಂಡ್ಬಿಟ್ಟೆ?
ಬಾರು, ನಾನು ನಿಂಗೆ ಇವಾಗ ಕಾಲ್ ಮಾಡಬೇಕು ಅನ್ಕೊಂಡೆ, ನೀನೇ ಬಂದಿಲ್ಲ. ಕುತ್ಕೋ.
ಏನು ಹೇಳು, ಏನು ಫೋನ್ ಮಾಡ್ಬೇಕಂದಲ್ಲ?
ಏ ಏನಿಲ್ಲ, ಸಾವಿತ್ರಿ ಅಕ್ಕ ಅಡುಗೆ ಮಾಡ್ತಿದ್ರು, ಅದಕ್ಕೆ ಅಲ್ಲೋಗೇನು ತರೋದು ಬೇಡ, ಇಲ್ಲೇ ಬಂದು ಊಟ ಮಾಡ್ಕೋಗ್ಲಿ ಅಂತ ಫೋನ್ ಮಾಡ್ತಿದ್ದೆ ಅಷ್ಟೇ. ನೀನು ಇಷ್ಟು ಬೇಗ ಬಂದ್ಬಿಟ್ಟಿದ್ಯಾ?
ಹ್ಞೂ, ಅಂಗಡಿಲಿ ಯಾರೂ ಜನ ಇರಲಿಲ್ಲ, ಅರ್ಧ ಗಂಟೆಯಿಂದ ಕೂತಿದೆ ಸುಮ್ಮನೆ. ಇನ್ನೇನು ಊಟದ ಟೈಮ್ ಆಯ್ತಲ್ಲ, ಬಾಗ್ಲಾಕೊಂಡು ಹೋಗಿ ಊಟ ಮಾಡ್ಕೊಂಬರೋಣ ಅಂತ ನಾನೇ ಬಂದೆ.
ಹ್ಞೂ ಸರಿ ಸರಿ, ಒಳ್ಳೇದಾಯ್ತು ಬಿಡು.
ಅವ್ವ ಅಕ್ಕ ಎಲ್ಲ ಏನು ಮಾಡ್ತಿದ್ದಾರೆ?
ಅದೇ ಅಡುಗೆ ಮಾಡ್ತಾರೆ. ಮತ್ತೆ ನನ್ನ ಕೈಲಿ ಏನು ಕೆಲಸ ಮಾಡೋಕ್ಕೂ ಬಿಡ್ತಾಯಿಲ್ಲ, ಅಡುಗೆ ಮಾಡೋಕ್ಕೂ ಬಿಡ್ತಾಯಿಲ್ಲ, ಅಡುಗೆ ಮಾಡೋ ಹೆಲ್ಪ್ ಮಾಡೋಕ್ಕೂ ಬಿಡ್ತಾಯಿಲ್ಲ. ಆರಾಮಾಗಿ ಕುತ್ಕೊ ಕುತ್ಕೊಂಡ ತಂದಿ ತಂದಿ ಬಂದು ಕೂರಿಸ್ತಾರೆ.
ಹೌದು, ಮತ್ತೆ ಇವಾಗ ನೀನು ಈ ಟೈಮಲ್ಲಿ ತುಂಬ ಚೆನ್ನಾಗಿ ರೆಸ್ಟ್ ಮಾಡಬೇಕಲ್ವಾ, ಅದಕ್ಕೆ. ಹಣ್ಣೆಲ್ಲ ಖಾಲಿ ಆಯ್ತಾ? ತಗೊಬತ್ತೀನಿ ಬೇಕಾರೆ ಹೋಗಿ. ಡ್ರೈ ಫ್ರೂಟ್ಸ್ ಎಲ್ಲ ಖಾಲಿ ಮಾಡ್ದಾ?
ಅಯ್ಯೋ ಬೇಡ ಕಣೋ, ಇನ್ನೂ ಅಷ್ಟೊಂದು ಐತೆ ಡ್ರೈ ಫ್ರೂಟ್ಸು. ಹಣ್ಣುಗಳು ಅಷ್ಟೇ ಫ್ರಿಜ್ಜಲ್ಲಿ ಹಂಗೆ ಐತೆ.
ಯಾಕೆ ಹಂಗೆ ಇಟ್ಕೊಂಡಿದ್ದೆ? ನಾನು ತಂದು ಎಷ್ಟು ದಿನ ಆಯಿತು? ಡ್ರೈ ಫ್ರೂಟ್ಸ್ ತಂದು 2 ತಿಂಗಳಾಯಿತು, ಇನ್ನೂ ಖಾಲಿ ಮಾಡಿಲ್ವಾ ನೀನು?
ಅಯ್ಯೋ ಊಟನೇ ಅದು ಇದು ಅಂತ ತಿಂತಾ ಇರ್ತೀನಿ, ಅವೆಲ್ಲ ಯಾವಾಗ ತಿನ್ಲಿ?
ಹಂಗೆಲ್ಲ ಹೇಳ್ಬೇಡ ನೀನು, ಚೆನ್ನಾಗಿ ತಿನ್ನಬೇಕು. ಮಗು ಚೆನ್ನಾಗಿರ್ಬೇಕು ತಾನೆ? ಮಗು ಆರೋಗ್ಯವಾಗಿರ್ಬೇಕು ಅಂದ್ರೆ ನೀನು ಚೆನ್ನಾಗಿ ತಿನ್ನಬೇಕು. ನೀನು ಇವಾಗ ಹೆಂಗೆ ನೋಡ್ಕೋತೀಯ ಅದು ಇಂಪಾರ್ಟೆಂಟ್ ಅಲ್ವಾ?
ಆಯ್ತಾಯ್ತು, ಎಲ್ರದ್ದು ಇದೇ ಆಯಿತು ಬರೀ.
ಇದೇ ಆಯಿತು ಅಂತ ಅನ್ಬೇಡ, ಅಮ್ಮ ಹೆಂಗಿರ್ತಾರೆ ಅಂತ ಕೇಳು. ಚೆನ್ನಾಗಿ ತಿನ್ನು, ಏನು ಬೇಕು ಹೇಳು, ನಾನು ತಂದ್ಕೊಡ್ತೀನಿ. ಸರಿ ನಾರಾಯಣಿ?
ಹ್ಞೂ ಆಯಿತು ಕಣೋ. ನನಗೇನು ಕಮ್ಮಿ ಆಗಿದೆ ಇಲ್ಲಿ? ನಿಜವಾಗ್ಲೂ ಈ ಮನೆಗೆ ಸೇರೋಕ್ಕೆ ನಿಜವಾಗ್ಲೂ ಪುಣ್ಯ ಮಾಡಿದೆ ನಾನು.
<laughs> ಈ ಮಾತು ನೀನು ಹೇಳ್ತಾ ಇದೀಯಾ? ಯಾವಾಗಲೂ ಬೈತಿದ್ದೆ, ಹಿಂಗಿರ್ಬೇಕಿತ್ತು ಹಿಂಗಿರ್ಬೇಕಿತ್ತು, ನಿನ್ನನ್ನು ಕಟ್ಕೊಂಡೆ ಮೋಸ ಮಾಡಿ ಕಟ್ಕೊಂಡೆ ಅಂತ.
ಅಯ್ಯೋ ಅದೆಲ್ಲ ಹಳೆ ಕತೆ ಬಿಡು. ನಿಜವಾಗ್ಲೂ ನಿನ್ನಗೆ ಬೇಕಾಗಿರೋದು ಈ ಥರ ಮನೆ, ಮನೆಯವರು ಗೊತ್ತಾ? ನಾನಂತೂ ತುಂಬ ಲಕ್ಕಿಯಪ್ಪ.
ಹಂಗು ನೀನು ಖುಷಿಯಾಗಿ ಆರಾಮಾಗಿದ್ರೆ ಅಷ್ಟೇ ಸಾಕು. ನೀನು ಬಂದಪ್ಪ, ಹೋಗಿ ಕೈ ತೊಳ್ಕೊಬರ್ಗು. ಊಟ ಕೊಟ್ಟ ನಿಂಗುವೆ. ಬಾರಾಣಿ ಊಟ ಮಾಡು.
ಅಷ್ಟು ಬೇಗ ಮಾಡೇ ಬಿಟ್ಟಿದ್ದೀರಲ್ಲತ್ತೆ.
ಏನಮ್ಮ ಭರ್ಜರಿ ಊಟ ಇವತ್ತು? ಚಿಕನ್ ಬಿರಿಯಾನಿ, ಕಬಾಬು, ಮೊಟ್ಟೆ ಹಾಳು ಮುಳು ಅನ್ಕೊಂಡು ಅಕ್ಕ ನೀನೇ ಮಾಡ್ದಾ? ಹ್ಞೂ ಕನ್ಲ, ನಾನೇ ಮಾಡಿತ್ತು. ಹೋಗಿ ಕೈ ತೊಳ್ಕೊಬರಾಗ ಹಾಕೊಟ್ಟ ನಿಂಗುವೆ. ಹ್ಞೂ ಸರಿ ಸರಿ, ಹೋಗಿ ಕಬರಾಗ ಅನ್ಗುವೆ. ಕಪ್ಪ ಊಟ ಮಾಡು. ಹ್ಞೂ ಭರ್ಜರಿ ಊಟ ಇವತ್ತು. ನೋಡು ರಾಣಿ ಹೆಂಗಿದದು. ನಿನ್ನಂಗೆ ಮಾಡಕ್ಕೆ ಬರೀಕಿಲ್ಲ ನನಗೆ, ಹೆಂಗೋ ನಂಗೆ ಬಂದಂಗೆ ಮಾಡೀನಿ.
ಯಾಕ ನಿಂಗೆ ಮಾಡಕ್ ಬರೀಕಿವ? ನೋಡಕ್ಕೆ ಎಷ್ಟು ಚೆನ್ನಾಗದೆ. ಹೋಗಿ ನೀವು ಹಾಕ ಊಟ ಮಾಡಿ. ಅತ್ತೆ ಊಟ ಮಾಡೋಗಿ ನೀವೇ ಅಕ್ಕೊಬ್ರಿಗೆ ಇಬ್ರು ಎಲ್ಲ ಒಟ್ಟಿಗೆ ಊಟ ಮಾಡದ ಈ ಒಂದ್ಸತಿ ಏನು?
ಇಲ್ಲ ಕಣ್ ಮಾಡವ ನೀನು ಮಾಡಿ, ನೀವಿಬ್ರು ಆಮೇಲೆ ನಾವು ಮಾಡ್ತೀವಂತೆ. ನಾನು ಆ ಥರ ಊಟ 12 ಗಂಟೆಲೆಲ್ಲ ಉಂಡಿದ್ದು ಅರ್ಗಿಲ್ಲ, ನಾನು ಲೇಟಾಗಿ ಮಾಡ್ತೀನಿ. ಮಾಡು ತಡೀರಿ, ನೀರು ತತ್ತೀನಿ, ಊಟ ಮಾಡಿ. ಏನು ಬೇಕು ಹಾಕ್ಸ್ಕೊ ಊಟ ಮಾಡವ ರಾಣಿ.
ಹ್ಞೂ ಆಯ್ತತ್ತೆ.
ಇನ್ನೇನು ನಿನ್ನ ಫೇವ್ರೇಟ್ ಅಡುಗೆನೇ ಮಾಡೋರಲ್ಲ, ಊಟ ಮಾಡು.
ಮನೆ ಕಣ ಹೇಳಿದ್ದು ತಿನ್ಬೇಕಂತ.
ಹ್ಞೂ ನೀನೇ ಹೇಳಿ ಮಾಡ್ಸಿದ್ದಾ?
ಹ್ಞೂ.
ಸರಿ ಸರಿ ಆಯಿತು, ಚೆನ್ನಾಗಿ ಊಟ ಮಾಡು. ಏ ಎಷ್ಟು ಹೇಳೋಣ, ನಾಲ್ಕು ತಕತೀವಿ ಕೊಡು, ಕಮ್ಮಿ ಮಾಡ್ಕೊಂಡು.
ಆಯಿತು ತಗೊಳ್ಳಿ ಅಮ್ಮ, ಕಮ್ಮಿ ಮಾಡ್ಕತೀನಿ ಅಂತ ತಗೊಳ್ಳಿ.
ನೀವು ಅಷ್ಟೊಂದು ಹೇಳಿದ್ರೆ ಹೆಂಗೆ?
ಬಟ್ಟೆ ಕ್ವಾಲಿಟಿ ನೋಡಿ ಮಾತಾಡಿ ಅಮ್ಮ.
ಎಲ್ಲ ಒಂದೇ ಕಂತೆ ಕೊಡಿ, ಇನ್ನು 200 ರೂಪಾಯಿ ಕೊಡ್ತೀನಿ.
400 ರೂಪಾಯಿ ಸೀರೆ 200 ರೂಪಾಯಿ ಕೇಳ್ತೀರಲ್ಲ. ಆಯಿತು, ಒಂದು 50 ರೂಪಾಯಿ ಕಮ್ಮಿ ಮಾಡ್ಕೊತೀವಿ, 350 ಕೊಡಿ.
ಇಲ್ಲ ಇಲ್ಲ, 200 ರೂಪಾಯಿ ಅಷ್ಟೇ. ತಡಿ, ನಮ್ಮ ಹುಡುಗಿ ಕರಿತೀನಿ, ಹಾಗೆ ತಗೋತಿರೋದು ನೈಟಿಯ, ಅವಳೇ ಆರಿಸ್ಕೊಳ್ಳಿ.
ಕರೀರಿ ಕರೀರಿ.
ಇದೇನೇ ಮಾಡ್ತಿದ್ದಿ ಇಲ್ಲಿ? ಯಾವ ನೈಟಿ ಮರೋರು ಬಂದಿದ್ರು, ರಾಣಿಗೆ ನೈಟಿ ಬೇಕಲ್ಲ, ಇನ್ನೇನು 5 ತಿಂಗಳಾಯ್ತು. ಈ ಕಳ್ಳಿ ಸುಮ್ಮನಿರು, ನೈಟಿಯಲ್ಲಿ ಊದಾಗಿ ಅದಕ್ಕೆ ತಕೊಡೋದ ಅಂತ ನಿಲ್ಲಿಸ್ದೆ. ಏನು ಊಟ ಆಯ್ತಾ ಅವಳದು? ಸರಿ ತಕೊಳ್ಳಿ. ಹ್ಞೂ ಆಯ್ತೇನೋ ನೋಡ್ತೀನಿ ತಡಿ. ಉಪಯೋಗಗಳು ಯಾವ್ದು ಬೇಕಾದ್ ತಗೊಳ್ಳಿ. ತೋರ್ಸೋಣ ಇಷ್ಟೇಯಾ? ಚೆನ್ನಾಗಿರೋದ್ರೆ ತೋರಿಸು, ನೀನು ನಾಲ್ಕೇ ನಾಲ್ಕು ತೋರಿಸಿ.
ಎಲ್ಲನೂ ಹಾಕಿದ್ದೀನಲ್ಲಮ್ಮ ನಿಮ್ಮ ಮುಂದ್ಗಡೆನೆಯ, ಯಾವ್ದು ಬೇಕಾದ್ ತಗೊಳ್ಳಿ.
ರಾಣಿ ಬಾ, ನೈಟಿ ಅವ್ರು ಬಂದಿವೆ, ನೈಟಿ ತಕಬಾ.
ಈಗ ಕತೆ ಎರಡು ಬಿಡಿ ಮೇಲೆ ತಗೊಂಡ್ರಾಯ್ತು.
ಏ ಬವ್ವ ಚೆನ್ನಾಗವೆ ನೋಡ್ಬಾ, ತಕಬಾ ಒಂದು ನಾಲ್ಕು ನೈಟಿಯ. ಹ್ಞೂ ನೈಟಿ ಕಳವಂತ ಇನ್ಮೇಲೆ ಬಾ ನೋಡು.
ಅಕ್ಕ ನೋಡ್ತಾವಳೆ.
ಹ್ಞೂ, ಬಂದೆ ತಡೀರಿ.
ನೋಡ್ರಾಣಿ, ಯಾವ ಬೇಕು ತಾಕೋ. ನೋಡೋಣ, ಚೆನ್ನಾಗಿರವ ನೋಡವ, ಯಾವ್ದು ಬೇಕು?
ನೋಡಕ್ಕ, ಇದು ಚೆನ್ನಾಗಿದೆ.
ಹ್ಞೂ, ಚೆನ್ನಾಗಿದೆ. ಹಿಂಗೆ ಚೆನ್ನಾಗಿ ಕಾಣ್ತದೆ ತಾಕೋ. ಹಿಡಿದು ನೋಡು, ಅದನ್ನು ಪಿಂಕ್ದುವೆ ತಾಕೋ ಒಂದು ಮೂರ್ನಾಲ್ಕು. ಚಿಕ್ಕದಾಗ್ನಿಲ್ವಾ?
ಇಲ್ಲ ಇಲ್ಲ, ಸರಿ ಆಯ್ತದೆ.
ಗಲಾಸೆ ದೊಡ್ಡದಾಗಿರ್ಲಿ ಅಂತ.
ಅದೇ ದೊಡ್ಡದು ಅಮ್ಮ, ಇನ್ನೂ ಎಷ್ಟು ದೊಡ್ಡ ಬರುತ್ತೆ? ನೈಟಿ ಅಂದಮೇಲೆ ಎಲ್ಲ ದೊಡ್ಡದಾಗೇ ಇರುತ್ತೆ.
ಆಯ್ತಾಯ್ತು, ತಗೋವಾದ ಯಾವ್ದು ಬೇಕು ತಕಂಡ್ಲಾ?
ತಾನೇ ನೋಡಕ್ಕೆ ಚೆನ್ನಾಗಿದೆ.
ಹ್ಞೂ, ನಿಂಗೆ ಯಾವ್ದು ಬೇಕಾ ತಕವ.
ನೋಡಿ ನೋಡಿ, ಯಾವ್ದು ಬೇಕಾ ತಗೊಳ್ಳಿ, ಎಲ್ಲ ಕ್ವಾಲಿಟಿ ಇದೆಯಾ. ಬಣ್ಣ ಗಿಣ್ಣ ಎಲ್ಲ ಒಯ್ಕಿಲ್ಲ, ಒಳ್ಳೆ ಬಟ್ಟೆನೇ ತರೋದು ನಾವು. ಇಲ್ಲೇ ಬರ್ತಾ ಇರ್ತೀನಿ ಬೇಕಾದ್ರೆ. ಬಟ್ಟೆ ಚೆನ್ನಾಗಿಲ್ಲ ಅಂದ್ರೆ ಬೇಕಾದ್ರೆ ವಾಪಸ್ ಕೊಟ್ಬಿಡಿ. 350 ರೂಪಾಯಿ ಕಮ್ಮಿ ಕೊಡೋಕ್ಕಾಯ್ಕಿಲ್ಲ.
ಓಣ ಫಿಕ್ಸ್ ರೇಟ್ ಮಾಡ್ಕೊ ಬಂದಿದ್ಯಾ? ವ್ಯಾಪಾರ ಮಾಡಕ್ಕೆ ಬಂದಿದ್ಯಾ, ಮನೆಗೆ ತಗೊಳಕ್ ಬಂದಿದ್ಯಾ? ಕೊಡು. ಮನೆ ತರಿಕಳ ನೆಟ್ಟಿಗೆ ನಾ ಪಟ್ಟಿ ದುಡ್ಡು ಹೇಳಿ.
ಅಯ್ಯೋ, ಹಂಗಂದ್ರೆ ಹೆಂಗೆ? ಬಟ್ಟೆ ನೋಡಿ ಕೊಡ್ಬೇಕಲ್ವಾ? ಕೊಡಿ ಕೊಡಿ, ಆಯಿತು, ಹೆಚ್ಚು ಕಮ್ಮಿ ಮಾಡಿಕೊಡಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.